Namaskaram, ನನ್ನ ಹೆಸರು ಮಹಾಲಕ್ಷ್ಮಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ಇವತ್ತು ತುಂಬ ಜನರು ಬಾಯಲ್ಲಿ ಕೇಳುವಂಥದ್ದು, ಈವನ್ ಚಿಕ್ಕ ಮಕ್ಕಳಲ್ಲೂ ಸಹ ಹೇಳುವಂಥದ್ದು ಒಂದೇ, ನನಗೆ ಊಟ ಜೀರ್ಣ ಆಗ್ತಾ ಇಲ್ಲ, ನಾನು ತಿಂತಾ ಇದ್ದೀನಿ ಊಟ ಎಲ್ಲ ಥರನೂ, ಸೊಪ್ಪು ತಿಂತಾ ಇದ್ದೀನಿ ಅಥವಾ ನನಗೆ ಏನೇನು ವಿಟಮಿನ್ಸ್ ಬೇಕು ಪ್ರತಿಯೊಂದನ್ನು ಕನ್ಸ್ಯೂಮ್ ಮಾಡ್ತಾ ಇದ್ದೀನಿ, ಆದ್ರೂ ಸಹ ನನಗೆ ಜೀರ್ಣ ಸರಿಯಾಗಿ ಆಗ್ತಾ ಇಲ್ಲ, ಮತ್ತು ಎನರ್ಜಿ ಅನ್ನೋದು ಬೂಸ್ಟ್ ಆಗ್ತಾ ಇಲ್ಲ ನನ್ನಲ್ಲಿ, ಮೆಟಬಾಲಿಸಮ್ ಅನ್ನೋದು ಬೂಸ್ಟ್ ಆಗ್ತಾ ಇಲ್ಲ ನನ್ನಲ್ಲಿ ಅಂತ ಹೇಳುವಂಥದ್ದು. ಇನ್ನೂ ಹೆಚ್ಚಾಗಿ ಹೇಳೋದಾದರೆ, ನಾನು ನೀರು ತುಂಬ ಜಾಸ್ತಿ ಕುಡಿತೀನಿ, ನೀರಂತೂ ತುಂಬ ಚೆನ್ನಾಗಿ ಕುಡಿತಾ ಇದ್ದೀನಿ, ಆದ್ರೂ ನನ್ನ ಬಾಡಿ ಏನಕ್ಕೋಸ್ಕರ ಹೈಡ್ರೇಟೆಡ್ ಆಗಿ ಇರ್ತಾ ಇಲ್ಲ? ಈ ಥರ ತುಂಬ ಕ್ವಶನ್ಸ್ ಬರ್ತಾ ಇರುತ್ತೆ. ಆ್ಯಂಡ್ ತುಂಬ ಜನನು ಕಮೆಂಟ್ ಮೂಲಕನೂ ಹೇಳಿದ್ದೀರಾ, ನನಗೆ ಈ ಥರ ಎಲ್ಲ ಪ್ರಾಬ್ಲಮ್ ಆಗ್ತಾ ಇದೆ, ಬಾಡಿ ತುಂಬ ಬೇಗ ಡಿಹೈಡ್ರೇಟ್ ಆಗ್ತಾ ಇದೆ, ಡ್ರೈ ಅಂತ ಫೀಲ್ ಆಗ್ತಾ ಇದೆ, ಇವೊಂದು ಸ್ಕಿನ್ನು ಸಹ ಡ್ರೈ ಆಗಿ ಫೀಲ್ ಆಗ್ತಾ ಇದೆ. ಪ್ಲಸ್ ನಾನು ಡಯೆಟ್ ಫುಡ್ಡನ್ನೇ ಕನ್ಸ್ಯೂಮ್ ಮಾಡ್ತಾ ಇದ್ದೀನಿ, ಮತ್ತು ಸೊಪ್ಪಾಗಿರಬಹುದು, ವೆಜಿಟೇಬಲ್ಸ್ ಆಗಿರ್ಬೋದು, ಪ್ರತಿಯೊಂದು ಫ್ರೂಟ್ಸ್ ಆಗಿರ್ಬೋದು ತೊಗೊತಾ ಇದ್ದೀನಿ, ಬಟ್ ಆದ್ರೂ ನನ್ನಲ್ಲಿ ಎನರ್ಜಿ ಅನ್ನೋದು ಜಾಸ್ತಿ ಆಗ್ತಾ ಇಲ್ಲ, ಮೆಟಬಾಲಿಸಮ್ ಅನ್ನೋದು ಬೂಸ್ಟ್ ಆಗ್ತಾ ಇಲ್ಲ, ಮುಖ್ಯವಾಗಿ ಜೀರ್ಣ ಆಗ್ತಾ ಇಲ್ಲ ಊಟ ಮಾಡಿದ್ದು. ಈ ಥರ ತುಂಬ ಕ್ವಶನ್ಸ್ಗಳು ಬರ್ತಾ ಇದೆ. ಇದಕ್ಕೋಸ್ಕರ ಒಂದು ಹೆಲ್ದಿ ಆಗಿರುವಂತಹ ಡ್ರಿಂಕ್ ಅಥವಾ ಒಂದು ಮ್ಯಾಜಿಕಲ್ ಡ್ರಿಂಕ್ ಅಂತಲೇ ಕರಿಬೋದು. ಈ ಡ್ರಿಂಕನ್ನು ನೀವು ಕುಡಿಯೋದ್ರಿಂದ ವಿತಿನ್ 7 ಡೇಸ್ನಲ್ಲೇ ನಿಮಗೆ ಗೊತ್ತಾಗುತ್ತೆ ರಿಸಲ್ಟ್ ಏನೇನೆಲ್ಲ ಬರುತ್ತೆ ಅಂತ ಅಂದ್ಬಿಟ್ಟು. ನಿಮಗೆ ಹೈಡ್ರೇಟ್ ಆಗಿರುತ್ತೆ ಬಾಡಿ, ನೀವು ಅದನ್ನು ಅಬ್ಸರ್ವ್ ಮಾಡ್ಬೋದು. ಆಮೇಲೆ ನಿಮ್ಮ ಹೈಡ್ರೇಷನ್ ಒಂದೇ ಅಲ್ಲ, ನಿಮಗೆ ಡೈಜೆಷನ್ ತುಂಬ ಚೆನ್ನಾಗಿ ಆಗ್ತಾ ಇರುತ್ತೆ, ಮತ್ತು ನೀವು ಎನರ್ಜೆಟಿಕ್ ಆಗಿರೋದಕ್ಕೆ ಶುರು ಮಾಡ್ತೀರಾ. ಹಾಗಾದರೆ ಯಾವುದದು ಮ್ಯಾಜಿಕಲ್ ಡ್ರಿಂಕ್, ಅದ್ರ ಬಗ್ಗೆನೇ ಹೇಳುವಂಥದ್ದು ಇವತ್ತು. ನೋಡಿ, ಯಾವುದೇ ಒಂದಾಗಲಿ ನಾವು ಎಷ್ಟೋ ಜನ ಅನ್ಕೊತೀವಿ, ಬೆಳಗ್ಗೆ ಎದ್ದ ತಕ್ಷಣವೇ ಉಗುರು ಬೆಚ್ಚ ನೀರು ಕುಡಿದ್ಬಿಟ್ರೆ ಸರಿ ಹೋಗ್ಬಿಡುತ್ತೆ, ಜೀರ್ಣಕ್ರಿಯೆ ತುಂಬ ಚೆನ್ನಾಗಿರುತ್ತೆ, ಡೈಜೆಷನ್ ತುಂಬಾ ಚೆನ್ನಾಗಾಗುತ್ತೆ ಅಂತ ಅನ್ಕೊತೀವಿ. ಆದರೆ ಅರ್ಥ ಮಾಡ್ಕೊಳ್ಳಿ, ಆಗಲ್ಲ ಅಂತ ನಾನು ಹೇಳ್ತಾ ಇಲ್ಲ. ನಾನು ಹೇಳುವಂತಹ ಕ್ರಮವನ್ನು ಪಾಲಿಸ್ತಾ ಬರೋದ್ರಿಂದ ಏನಾಗುತ್ತೆ ಅಂತ ಅನ್ನೋದಾದರೆ ನಿಮಗೆ ಇನ್ನೂ ಹೆಚ್ಚಿನ ಆರೋಗ್ಯ ಅಂತ ಅನ್ನೋದು ವೃದ್ಧಿ ಆಗೋದಕ್ಕೆ ಶುರುವಾಗುತ್ತೆ. ಹಾಗಾದರೆ ಏನು ಮಾಡಬೇಕು ಅಂತ ಹೇಳೋದಾದರೆ, ಫಸ್ಟು ಉಗುರು ಬೆಚ್ಚಗಿರುವಂತಹ ನೀರನ್ನ ತೊಗೊಳ್ಳಿ. ಮಾರ್ನಿಂಗ್ ಹೆಂಗಿದ್ರೂ ಆಲ್ಮೋಸ್ಟ್ ಕುಡಿತಾರಲ್ವ, ಸೊ ಉಗುರು ಬೆಚ್ಚಗಿರೋ ನೀರನ್ನ ತೊಗೊಂಡು ಅದಕ್ಕೆ ಅರ್ಧ ಲೆಮನ್ನ ಕಟ್ ಮಾಡಿಬಿಟ್ಟು ಅರ್ಧ ಲೆಮನ್ನ ಸ್ಕ್ವೀಸ್ ಮಾಡಿಬಿಟ್ಟು ಅದರ ರಸನ ಅದಕ್ಕೆ ಹಾಕ್ಕೊಳ್ಳಿ. ಅರ್ಥ ಆಗ್ತಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಷ್ಟು ಆದ ನಂತರ ನಿಮಗೆ ಸಾಲ್ಟ್, ಅದು ಕಲ್ಲುಪ್ಪಾಗಿರಬೇಕು ಅಥವಾ ಸೈಂದ್ರವ ಲವಣ ಅಂತ ಸಿಗುತ್ತೆ, ಅದು ಎಲ್ಲದಕ್ಕಿಂತ ಬೆಸ್ಟ್. ಅದನ್ನು ತೊಗೊಂಬಂದು ಒಂದು ಪಿಂಚ್ ಅದನ್ನು ಹಾಕೋಬೇಕು, ರಾ ಸಾಲ್ಟನ್ನು. ಸೊ ಅದಾದ ನಂತರ ಒಂದು ಪಿಂಚ್ ಅಂತಂದರೆ ಒಂದು ಕಾಳಷ್ಟು ಹಾಕ್ಕೊಂಡ್ರೆ ಸಾಕು ನಿಮಗದು. ಅದಾದ ಮೇಲೆ ನಿಮಗೆ ಚಿಯಾ ಸೀಡ್ಸ್ ಅಂತ ಸಿಗುತ್ತೆ, ಆಲ್ಮೋಸ್ಟ್ ಇವತ್ತದು ಎಲ್ಲರಿಗೂ ಗೊತ್ತಿರುತ್ತೆ. ಆ ಚಿಯಾ ಸೀಡ್ಸ್ನ ಕಾಲು ಸ್ಪೂನ್ ಹಾಕೋಬೇಕು, ಕಾಲು ಸ್ಪೂನ್ ಮಾತ್ರ ಹಾಕ್ಕೊಳ್ಳಿ. ಡೈಲಿ ಬೇಸಿಸ್ ತೊಗೊಳೋದ್ರಿಂದ ಅತಿ ಹೆಚ್ಚು ಆಗಬಾರ್ದು ನಮ್ಮ ಬಾಡಿಗೆ. ಸೊ ಅದಕ್ಕೋಸ್ಕರ ಚಿಯಾ ಸೀಡ್ಸ್. ಲಾಸ್ಟ್ ಬಂದ್ಬಿಟ್ಟು ನಿಮಗೆ ಫ್ಲ್ಯಾಕ್ಸ್ ಸೀಡ್ಸ್ ಅಂತ ಸಿಗುತ್ತೆ. ಸೊ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ಫ್ಲ್ಯಾಕ್ಸ್ ಸೀಡನ್ನ ನೀವು ತೊಗೊಂಡ್ಬಿಟ್ಟು ಏನು ಮಾಡಬೇಕಂತಂದರೆ ಅದನ್ನು ಪೌಡರ್ ಮಾಡಿ ಇಟ್ಕೊಳ್ಳಿ.
ಓಕೆನಾ? ಸೊ ನೀವು ಒಂದು ಸ್ವಲ್ಪ ಪೌಡರ್ ಮಾಡಿ ಎತ್ತಿಟ್ಕೊಳೋದ್ರಿಂದ ಅದನ್ನೇನು ಮಾಡಬೇಕು, ಡೈಲಿ ಕನ್ಸಂಪ್ಷನ್ನಲ್ಲಿ ಒಂದು ಕಾಲು ಚಮಚ ಏನು ಮಾಡಬೇಕು, ಅದನ್ನು ಸಹ ಆ್ಯಡ್ ಮಾಡ್ಕೋಬೇಕು. ನಾನು ಹೇಳಿರುವಂತಹ ರೆಸಿಪಿ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ನಿಮಗೆ. ಸೊ ಏನೇನೆಲ್ಲ ಯೂಸ್ ಮಾಡಬೇಕು ಅಂತಂದರೆ, ನೀವು ಉಗುರು ಬೆಚ್ಚಗಿನ ನೀರನ್ನು ತಗೋಬೇಕು, ಅದಕ್ಕೆ ಲೆಮನ್, ಅದಾದ ನಂತರ ನೀವು ಸಾಲ್ಟ್ನ ಹಾಕೋಬೇಕು, ಅದಾದ ನಂತರ ಚಿಯಾ ಸೀಡ್ಸ್ನ ಹಾಕೋಬೇಕು, ಅದಾದಮೇಲೆ ಫ್ಲ್ಯಾಕ್ಸ್ ಸೀಡ್ನ ನೀವೇನು ಪೌಡರ್ ಮಾಡಿ ಇಟ್ಕೊಂಡಿರ್ತೀರ ಅದನ್ನು ಹಾಕೋಬೇಕು. ಚೆನ್ನಾಗಿ ಎಲ್ಲದನ್ನು ಮಿಕ್ಸ್ ಮಾಡಿ ಒಂದು ಗ್ಲಾಸ್ ಆಗೋವಷ್ಟು ಮಾಡಿಕೊಂಡು ಕುಡಿಬೇಕು. ಪ್ರತಿದಿನ ಖಾಲಿ ಹೊಟ್ಟೆನಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ಇದನ್ನು ಅಭ್ಯಾಸ ಮಾಡ್ಕೋಬೇಕು. ಇದೇನಪ್ಪ ಇಷ್ಟೊಂದು ಹೇಳ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇರ್ಬೋದು ನಿಮಗೆ. ನೋಡಿ, ಬಿಸಿನೀರು ಕುಡಿತಾ ಇರ್ತೀವಿ. ಸೊ ಅದ್ರ ಜೊತೆಗೆ ನಿಂಬೆಹಣ್ಣು ಆಲ್ಮೋಸ್ಟ್ ಮನೆಯಲ್ಲಿ ಇದ್ದೇ ಇರುತ್ತೆ. ಸೊ ಸಾಲ್ಟ್ ಅಂತಲೂ ಕಂಪಲ್ಸರಿಯಾಗಿ ಮನೆಯಲ್ಲಿ ಇರಲೇಬೇಕು. ಆಮೇಲೆ ಚಿಯಾ ಸೀಡ್ಸು ಇವತ್ತು ಆಲ್ಮೋಸ್ಟ್ ಎಲ್ಲರೂ ಕನ್ಸ್ಯೂಮ್ ಮಾಡ್ತಾ ಇರ್ತಾರೆ. ಇಲ್ಲ ಅಂತಂದರೆ ನೀವು ಹತ್ತಿರದ ಅಂಗಡಿಲಿ ತೊಗೊಳ್ಳಿ, ತುಂಬ ಕಡಿಮೆ ಬೆಲೆಯಲ್ಲಿ ಚಿಯಾ ಸೀಡ್ಸು ಸಿಗುತ್ತೆ. ಅದು ನಾನು ಹೇಳ್ತಾ ಇರೋದು ನಿಮಗೆ ಜಾಸ್ತಿ ಹಾಕೋಬಾರ್ದು, ಒಂದು ಕಾಲು ಚಮಚ ಮಾತ್ರ ಹಾಕೋಬೇಕು. ಇನ್ನೂ ಒಂದು ಚಿಯಾ ಸೀಡ್ಸ್ನ ನೈಟ್ ನೆನೆ ಹಾಕಿ ಬೆಳಗ್ಗೆ ಎದ್ಬಿಟ್ಟು ನೀವು ಕುಡಿಯೋ ಆ ನೀರಿಗೆ ಹಾಕೋಬಹುದು. ನೆಕ್ಸ್ಟು ಫ್ಲ್ಯಾಕ್ಸ್ ಸೀಡ್ದು ಪೌಡರ್ ಮಾಡಿ ಇಟ್ಕೊಂಬಿಡಿ, ಅದು ಸಿಗುತ್ತೆ ಆಲ್ಮೋಸ್ಟು. ಅದನ್ನು ಪೌಡರ್ ಮಾಡಿ ಇಟ್ಕೊಂಡು ಒಂದು ಕಾಲು ಚಮಚ ಅದನ್ನು ಹಾಕ್ಕೊಂಡು ಡೈಲಿ ಬೇಸಿಸ್ನಲ್ಲಿ ತಪ್ಪದಲ್ಲೇ ಕುಡಿತಾ ಬನ್ನಿ. 7 ಡೇಸ್ ನೀವು ಒಂದು ಏನಂತೀರ ಟ್ರಯಲ್ ಅಂತಲೇ ಟ್ರೈ ಮಾಡಿ ನೋಡಿ. ನೀವು ಏನೇನೆಲ್ಲ ನನಗೆ ಎನರ್ಜಿ, ನಾನು ಊಟ ಏನೋ ತುಂಬ ಚೆನ್ನಾಗಿ ಮಾಡ್ತಾ ಇದ್ದೀನಿ, ಬಟ್ ಊಟ ಮಾಡಿದ್ರೂ ನನ್ನಲ್ಲಿ ಎನರ್ಜಿ ಇಲ್ಲ ಅಂತ ಏನಂತೀರ, ಆ ಎನರ್ಜಿನ ಬೂಸ್ಟ್ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ನಿಮ್ಮ ಬಾಡಿನ ಹೈಡ್ರೇಟೆಡ್ ಆಗಿರುತ್ತೆ, ಪ್ರತಿದಿನ ಹೈಡ್ರೇಟೆಡ್ ಆಗಿರೋದಕ್ಕೆ ಶುರು ಮಾಡುತ್ತೆ. ನಾವು ನೀರು ಕುಡಿತಾ ಇದ್ದೀವಿ ಅನ್ನೋದಕ್ಕಿಂತ ನೀರನ್ನ ಯಾವ ಥರ ಕುಡಿತಾ ಇದ್ದೀವಿ ಅನ್ನೋದು ಸಹ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದಕ್ಕೋಸ್ಕರನೇ ಹೇಳ್ತಾ ಇರುವಂಥದ್ದು, ನೀವು ಬೆಳಗ್ಗೆ ಎದ್ದು ಕುಡಿಯೋ ನೀರನ್ನ ಈ ಥರ ಕುಡಿಯೋದಕ್ಕೆ ಶುರು ಮಾಡಿ. ಜೀರ್ಣಕ್ರಿಯೆ ಯಾರಿಗೆ ಪ್ರಾಬ್ಲಮ್ ಇದೆ ಅಂತ ಅಂತೀರೋ ಅವ್ರಿಗೆಲ್ಲ ಜೀರ್ಣಕ್ರಿಯೆ ಪ್ರಾಬ್ಲಮು ಕಡಿಮೆ ಆಗ್ತಾ ಬರುತ್ತೆ. ಚಿಕ್ಕ ಮಕ್ಕಳಿಗೆ ಕೊಡಬಹುದಾ ಅಂತಂದರೆ ಕೊಡಬಹುದು. ಆದರೆ ನಾನು ಹೇಳಿರುವಂಥದ್ದು ನೀವು ಒಂದು ಗ್ಲಾಸ್ ತೊಗೊತಾ ಇದ್ದೀರಾ ಅಂದರೆ ಚಿಕ್ಕ ಮಕ್ಕಳಿಗೆ ಅರ್ಧ ಗ್ಲಾಸ್ ಕೊಡಿ ಸಾಕು. ಅದು ಅವರಿಗೆ ಡೈಲಿ ಬೇಸಿಸ್ನಲ್ಲಿ ಕೊಡುವಂಥದ್ದು ಬೇಡ, ಅವ್ರಿಗೆ ದಿನ ಬಿಟ್ಟು ದಿನ ಕೊಡುವಂಥ ಪ್ರಾಕ್ಟೀಸ್ನ ಮಾಡ್ಕೊಳ್ಳಿ. ಅಥವಾ 2 ಡೇಸ್ ಒನ್ಸ್ ಕೊಟ್ಟರೆ ಸಾಕು. ಅವ್ರಿಗೆ ಆಲ್ಮೋಸ್ಟ್ ಜೀರ್ಣಕ್ರಿಯೆ ತುಂಬ ಚೆನ್ನಾಗಿ ಆಗ್ತಾ ಇರುತ್ತೆ. ಬಟ್ ಆದರೂ ನಿಮ್ಗೆ ಅನ್ನಿಸ್ತಾ ಇದೆ ಅವ್ರಿಗೆ ಜೀರ್ಣ ಚೆನ್ನಾಗಿ ಆಗ್ತಾ ಇಲ್ಲ ಅಂತ ಅಂದರೆ ಆವಾಗ ಸ್ವಲ್ಪ ಮಟ್ಟಿಗೆ ಕಡಿಮೆ, ನೀವು ಏನು ಲೋಟ ಒಂದು ಲೋಟ ಮಾಡ್ಕೊತೀರಾ ನಾನು ಹೇಳಿರುವಂತಹ ಪ್ರಕಾರ, ಅದರಲ್ಲಿ ಅರ್ಧ ಮಾತ್ರ ಮಕ್ಕಳಿಗೆ ಕೊಡೋದು, ಅದು 2 ಡೇಸ್ ಒನ್ಸ್ ಕೊಡೋದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ದೊಡ್ಡವರಾದರೆ ಕಂಟಿನ್ಯೂಸ್ ಆಗಿ 7 ಡೇಸ್ ಕುಡೀರಿ. ನೀವೇ ಹೇಳಿ ಕಮೆಂಟ್ ಮೂಲಕ ಇದರಲ್ಲಿ ಏನೇನೆಲ್ಲ ಚೇಂಜಸ್ ಆಯಿತು ಅಂತ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಸರ್ವೇ ಸಜ್ಜನಃ ಸುಖಿನೋ ಭವಂತು. namaskaram.